YATNAL ಹತ್ತು ಕೋಟಿ ಬಾಂಬ್, ಓರ್ವ ಐಪಿಎಸ್ ಅಧಿಕಾರಿ ಅರೆಸ್ಟ್, ಮರಿಹುಲಿ ಅಸಲಿ ಆಟ ರಿವೀಲ್. ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರಾಜ್ಯ ಬಿಜೆಪಿಯ ಹಿಂದೂ ಹುಲಿ ಅಂತಲೇ ಫೇಮಸ್ಸು. ಆದ್ರೆ ಇವರು ಬಾಯ್ಬಿಟ್ರೆ ಬಿಜೆಪಿಯ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನೇ ಬಯಲಿಗೆಳೆಯುತ್ತಾರೆ. ಅದರಲ್ಲೂ ಅಪ್ಪ ಮಗ ಅಂದ್ರೆ bsy ಮತ್ತು ಬಿವೈ vijayendra ಅವರ ವಿರುದ್ಧ ಗಂಭೀರ ಆರೋಪಗಳನ್ನ ಮಾಡ್ತಾ ಕೆಂಡ ಕಾರ್ತಾರೆ. ಇವತ್ತು ಕೂಡ ಅಪ್ಪ ಮಗನ ಬಗ್ಗೆ ವಾಗ್ದಾಳಿ ನಡೆಸಿರೋ ಬಸನಗೌಡ ಪಾಟೀಲ್ ಯತ್ನಾಳ್ ಬರೋಬ್ಬರಿ ಹತ್ತು ಕೋಟಿಯ ಬಾಂಬ್ ಅನ್ನ ಸ್ಫೋಟಿಸಿದ್ದಾರೆ. ಹಾಗಾದ್ರೆ ಏನಿದು ಹತ್ತು ಕೋಟಿ ಬಾಂಬ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಸಿಟ್ಟು ಮತ್ತು ಸೇಡು ಯತ್ನಾಳ್ ಅವರ ಎದೆಯಲ್ಲಿ ಇನ್ನೂ ಕೊತ ಕೊತ ಕುದೀತಾನೆ ಇದೆ. ಅವರ ಮಾತುಗಳಲ್ಲಿ ಇದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇವತ್ತು ಶಿವಮೊಗ್ಗದಲ್ಲಿ ಪಂಚಮಸಾಲಿ ಟು ಎ ಮೀಸಲಾತಿ ಹೋರಾಟದ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ಯತ್ನಾಳ್, ಸ್ವಯಂ ಘೋಷಿತ ಲಿಂಗಾಯತ ನಾಯಕರೊಬ್ಬರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಮೀಸಲಾತಿಗೆ ಅಡ್ಡ ಹಾಕಿದ್ರು. ಅವರು ಲಿಂಗಾಯತರೇ ಅಲ್ಲ, ರಾಜಕಾರಣದಲ್ಲಿ ನನ್ನ ತುಳಿಯುತ್ತಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಯಾರು ವಿರೋಧ ಪಕ್ಷದ ನಾಯಕನಾಗಬೇಕು, ಯಾರು ರಾಜ್ಯಾಧ್ಯಕ್ಷರಾಗಬೇಕು ಅಂತ ಕೇಳಿದ್ರು. ಆಗ ಎಲ್ಲರೂ ಯತ್ನಾಳ್ ಮಾಡಬೇಕು ಅಂತ ಹೇಳಿದ್ರು. ಆದ್ರೆ ಕೆಲವರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನನ್ನ ತಡೆದ್ರು ಅಂತೇಳಿ ಸ್ವಪಕ್ಷದ ನಾಯಕರ ವಿರುದ್ಧ, ಅದರಲ್ಲೂ ಪರೋಕ್ಷವಾಗಿ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ನಾನು ಸ್ವತಂತ್ರ ಅಕ್ಕಿಯಾಗಿದ್ದೀನಿ, ಎಲ್ಲವನ್ನು ತ್ಯಾಗ ಮಾಡ್ತಿದ್ದೀನಿ ಅಂತೇಳಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಕೊಡು ಕೊಡಲಿಲ್ಲ ಅಂದ್ರೆ ಬಿಟ್ಟಾರ್ರಿ. ಮತ್ತೆ ನನ್ನಾರೇ ಬಿಟ್ಟಾರಲ್ರಿ.
ಸರ್, ಈಗ ಡೆಲ್ಲಿದಲ್ಲಿ ಮೊನ್ನೆ ಸಭೆ ಆಯಿತು.
ಸ್ವತಂತ್ರ ಹಕ್ಕಿದ್ದೀನಿ ನಾನು. ಅಲ್ಲೊಂದು ಮೈಸೂರಾಗ ಒಂದು ಹಳ್ಳಿ ಹಕ್ಕೈತಿ, ಇದು ನಾನೊಂದು ಸ್ವತಂತ್ರ ಹಕ್ಕಿದ್ದೀನಿ. ಎಲ್ಲ ಯೋಗ್ಯತೆ ಇದ್ರೂ ಬೆಳ್ಳ ಕೊಟ್ಬಿಟ್ಟು ಏನು ಮಾಡೋದು?
ಅಲ್ಲ, ಮೊನ್ನೆ ಸಭೆ ಆಯಿತು.
ತ್ಯಾಗ, ತ್ಯಾಗಕ್ಕಾಗಿ ಸಿದ್ಧರಾಗಿರಿ.
ಎಷ್ಟು ದಿವಸ ಟೈಮ್?
ಹಾಂ.
ಇಷ್ಟಕ್ಕೆ ನಿಲ್ಲದ ಯತ್ನಾಳ್, ನಮ್ಮ ಬಿಜೆಪಿ ಪಕ್ಷದಲ್ಲಿ ಕೆಲವರು ಸಮಾಜದ ಹೆಸರಲ್ಲಿ ದೊಡ್ಡ ಸ್ಥಾನದಲ್ಲಿದ್ದಾರೆ. ಅಶೋಕನ ಕೆಳಗಡೆ ನಾನು ಉಪನಾಯಕನಾಗ್ಬೇಕಾ? ಕೆಲವು ವ್ಯಕ್ತಿಗಳ ಕೈಯಲ್ಲಿ ಈಗ ಪಕ್ಷ ಸೇರಿಕೊಂಡಿದೆ. ಬಲಿಪಶು ಮಾಡುವ ಕೆಲಸವನ್ನ ಕೆಲವರು ಮಾಡಿದ್ರು. ಮ್ಯಾಲಿನವರು ಆಶೀರ್ವಾದ ಮಾಡಿದ್ರೆ ರಾಜ್ಯದ ಇತಿಹಾಸವನ್ನ ಚೇಂಜ್ ಮಾಡುತ್ತೇನೆ ಅಂತೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಅಲ್ಲದೆ ಇದೇ ವೇಳೆ ಮುಂದಿನ ದಿನಗಳಲ್ಲಿ ಐಪಿಎಸ್ ಅಧಿಕಾರಿಯೊಬ್ಬರು ಅರೆಸ್ಟ್ ಆಗ್ತಾರೆ ಅಂತೇಳಿ ಹೊಸ ಬಾಂಬ್ ಅನ್ನ ಸ್ಫೋಟಿಸಿದ್ದಾರೆ. ಆದ್ರೆ ಯಾರು ಅಧಿಕಾರಿ ಅನ್ನೋ ಗುಟ್ಟನ್ನ ಮಾತ್ರ ಬಿಟ್ಟುಕೊಟ್ಟಿಲ್ಲ. ನನ್ನ ಸೋಲಿಸೋಕೆ ವಿಜಯಪುರಕ್ಕೆ ಹಣ ಕಳಿಸಿದ್ರು. ಯತ್ನಾಳ್ ಬಾಣ ಬಿಟ್ಟಿದ್ದು ಯಾರಿಗೆ? ನನ್ನ ರಾಜಕೀಯವಾಗಿ ಮುಗಿಸಲು ಕೆಲವರು ಯತ್ನಿಸಿದ್ರು, ಆದ್ರೆ ಅವರೇ ಆಗ ಸೋತ್ರು. ಕೆಲವರು ನನ್ನ ಹೊರಗೆ ಹಾಕಲು ಯತ್ನಿಸಿದ್ರು. ನಾನು ಮಂತ್ರಿ ಆಗುವುದಕ್ಕೆ, ರಾಜ್ಯಾಧ್ಯಕ್ಷ, ವಿರೋಧ ಪಕ್ಷದ ನಾಯಕನಾಗುವುದಕ್ಕೆ ಸ್ವಾಮೀಜಿಯಿಂದ ಲಾಬಿ ಮಾಡಲ್ಲ. ನನ್ನನ್ನು ಸೋಲಿಸಲು ಕೆಲವರು ವಿಜಯಪುರಕ್ಕೆ ಬಹಳ ಹಣ ಕಳಿಸಿದ್ರು. ಜನ ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ಹಣ ಇಸ್ಕೊಂಡ್ರು, ವೋಟ್ ನನ್ಗಾಕಿದ್ರು ಅಂತೇಳಿ ಯತ್ನಾಳ್ ಸ್ವಪಕ್ಷದ ನಾಯಕರ ವಿರುದ್ಧವೇ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಸಮಾಜದ ಹೋರಾಟಕ್ಕೆ ದುಡ್ಡು ಕೊಟ್ಟು ಕರೆಯುವ ಗಿರಾಕಿಗಳು ನಾವಲ್ಲ. ಇವತ್ತು ಇಲ್ಲಿ ಸಣ್ಣ ಪ್ರಮಾಣದಲ್ಲಿ ಪ್ರತಿಭಟನೆಯಾಗಿದೆ. ಸಮಾಜದ ಭವಿಷ್ಯಕ್ಕಾಗಿ ಹೋರಾಟವೇ ಹೊರತು ಯಾರನ್ನು ಮುಖ್ಯಮಂತ್ರಿ ಮಾಡಲು ಅಲ್ಲ. ನಾನು ಸಹ ನಾಯಕರ ಬಳಿ ಯಾವುದೇ ಸ್ಥಾನಮಾನ ಕೇಳಿಲ್ಲ. ನಮ್ಮ ಹಣೆ ಬರಹದಲ್ಲಿದ್ರೆ ಸ್ಥಾನಮಾನ ಸಿಗುತ್ತೆ. ಇನ್ನ ನಾವು ಒಂದು ಸಮಾಜದ ಪರ ಹೋರಾಟ ಮಾಡುತ್ತಿಲ್ಲ, ಎಲ್ಲ ಸಮಾಜದ ಧ್ವನಿಯಾಗಿ ಹೋರಾಟ ಮಾಡುತ್ತಿದ್ದೇವೆ. ವೀರಶೈವ ಲಿಂಗಾಯತರು ಹಿಂದೂಗಳಲ್ಲ ಅಂತ ದಾವಣಗೆರೆಯಲ್ಲಿ ಕೆಲವರು ಹೇಳಿದ್ರು. ಈ ಹೋರಾಟವನ್ನ ಹಾಳು ಮಾಡಬೇಕು ಅಂತ ಕೆಲವರು ಸಂಚು ಮಾಡಿದ್ರು. ಹಣ ಕೊಡುತ್ತೇವೆ, ಚಲೋ ಗಾಡಿ ಕೊಡಿಸುತ್ತೇವೆ ಅಂತ ಕೆಲ ಮಂತ್ರಿಗಳು ಸ್ವಾಮೀಜಿಗಳ ಹತ್ರ ಹೋಗ್ತಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ.
ಏನ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಅವ್ರು ಹೇಳ್ದಂಗೆ ನಮ್ಮ ಗುರುಗಳಿಗೂ ಹತ್ತು ಕೋಟಿ ರೂಪಾಯಿ ಲೆಟರ್ ತಗೊಂಡು ಅಲ್ಲಿ ಹೊಸಪೇಟೆಯಲ್ಲಿ ಬಂದಿದ್ರು ಒಬ್ಬ ಮಂತ್ರಿ, ನಮ್ಮ ಸಮಾಜದವನೇ. ಗುರುಗಳು ಹೇಳಿದ್ರು, ಹತ್ತು ಕೋಟಿ ರೂಪಾಯಿ ನನ್ನ ಸಮುದಾಯದ ಮೀಸಲಾತಿಯ ಹೋರಾಟವನ್ನ ಮಾರಾಟ ಮಾಡ್ಲಿಕ್ಕೆ ನಾನು ಇಟ್ಟಿಲ್ಲ ಅಂತ ಮಾತನ್ನ ಅವತ್ತು ಗುರುಗಳು ಹೇಳಿದ್ರು. ಬಂದು.
ಕೇಳಿದ್ರಲ್ವ ಯತ್ನಾಳ್ ಹೇಳಿದ್ದನ್ನ? ನಮ್ಮ ಸಮಾಜದ ಮಂತ್ರಿಯೇ ಒಬ್ಬ ಹತ್ತು ಕೋಟಿ ರೂಪಾಯಿ ಚೆಕ್ ಹಿಡಿದುಕೊಂಡು ಬಂದಿದ್ರು. ಆಗ ಹತ್ತು ಕೋಟಿಗೆ ನನ್ನ ಸಮಾಜವನ್ನ ಮಾರಲ್ಲ ಅಂತೇಳಿ ಸ್ವಾಮೀಜಿ ಹೇಳಿದ್ರು. ನಾಯಕತ್ವಕ್ಕಾಗಿ ನಮ್ಮ ಹೋರಾಟ ಅಲ್ಲ, ರಾಜಕೀಯ ಮೀಸಲಾತಿ ನಾವು ಕೇಳುತ್ತಿಲ್ಲ. ಬಡ ಮಕ್ಕಳಿಗೆ ನೇಮಕಾತಿ ಮತ್ತು ಶೈಕ್ಷಣಿಕ ಮೀಸಲಾತಿಗಾಗಿ ನಮ್ಮ ಹೋರಾಟ. ಸಮಾಜವನ್ನ ಒಗ್ಗೂಡಿಸುವ ಕೆಲಸ ಮಾಡುತ್ತಿದ್ದೇವೆ. ನಾವು ಯಾವುದೇ ಸಮಾಜಕ್ಕೆ ಅನ್ಯಾಯ ಮಾಡಲು ಈ ಹೋರಾಟವನ್ನು ಮಾಡುತ್ತಿಲ್ಲ ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಹಾಗಾದ್ರೆ ಲಿಂಗಾಯತ ಸಮುದಾಯವನ್ನ ಕೆಲ ಬಿಜೆಪಿ ರಾಜಕಾರಣಿಗಳು ತಮ್ಮ ತಾಳಕ್ಕೆ ತಕ್ಕಂತೆ ಕುಡಿಸುತ್ತಿದ್ದಾರಾ? ಟು ಎ ಮೀಸಲಾತಿ ಹೋರಾಟವನ್ನ ಹತ್ತಿಕ್ಕೋಕೆ ಹತ್ತು ಕೋಟಿ ರೂಪಾಯಿ ಚೆಕ್ ತಂದಿದ್ರ? ಯತ್ನಾಳ್ ಅವರ ಈ ಗಂಭೀರ ಆರೋಪದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.